ಅಡಿಯಾ. ಹಾಂ, ಆಡೆ ಉಂಡು ಆಡೆ ಉಂಡು ಆಡೆ ಉಂಡು ಸರಿಗ ಹಿಂಗ ಪೈನ್ ಕೊಟ್ಟು ಬಾ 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 ಹಂಗೆ ಉಂಡು.
ఏ
ನನ್ನ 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 ಪರಿಚಯ ಜಾಸ್ತಿ ಇದಕ್ಕ. ಏಯ್ ರಾರ ರಾರ ರಾ.
ఏ ఎలా నా చచ్చిపోతా
ನೋಡಿ ಸರ್, ಈ ಓರಿನ ಈ ಓರಿನ ಮಲ್ಶೆಟ್ಪಲ್ಲಿ ವೆಂಕಟೇಶಪ್ಪನ ಕೊಟ್ಟೆ.
ಹಾಂ ಹೇಳಿ. ಹಾಂ
ಸುಮಾರು ನನ್ನ ಹತ್ರ ನಾಲ್ಕೈದು ಓರಿ ತಗೊಂಬಂದಿದ್ದಾನೆ.
ಹಾಂ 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 ಹಾಂ
ಚೆನ್ನಾಗಿ ಆಗ್ತಾ ಇದ್ದಾನೆ ಬಡವ ಪಾಪ. ಆದರೂ ಇದು ಹೇಳಿದ ಮಾತು ಕೇಳ್ತಾರೆ ಸರ್. ಇದು ನಾನು ತಮಿಳ್ನಾಡಿನಲ್ಲಿ ತಂದಿದ್ದೆ.
ಹೌದಾ? Okay okay.
ನಾನು ಏನೋ ಪಾಪ ಸಂಪಾದನೆ ಮಾಡ್ಕೊಂಡ್ಲಿ ಅಂತ ಕೊಟ್ಟಿದ್ದೀನಿ.
అన్న ఈడ పనిచేస్తానా?
ಹಾಂ
ಆಮೇಲೆ ಇಷ್ಟಾಗಿ ನೋಡಿ ಸರ್, ಒಳ್ಳೆ ಚೆನ್ನಾಗಿ ಹಸುಗಳಿಗೆ
ಹಾಂ
ఏ
ಆರ್ತದೆ.
ಅದೇ ಅದೇ.
ಫಸ್ಟ್ ಕ್ಲಾಸು. ಮೊನ್ನೆಲ್ಲ ಒಂದು ಲಕ್ಷ ಐದು ಸಾವಿರಕ್ಕೇನೋ ಕೇಳಿದ್ರಂತೆ.
ಹಾಂ ಹಾಂ
ಲಾಭ ಬಂದರೆ ಮಾರು, ಬೇರೆ ಕರುಗಳು ಕೊಡ್ತೀನಿ ಅಂತಂದೆ.
ಅದೇ.
ಅಲ್ಲಿಗೆ ಪಾಪ ಹಸುಗಳ ಮೇಲೆ ಬಿಟ್ಕೊಂಡು ಕಾಲ ಆಗ್ತಾ ಇದ್ದಾನೆ. ನಾನು ಮಾರಾಕ್ಬಿಟ್ರೆ ನಾನು ಏನು ಮಾಡೋದು ಅಂದರೆ, ಓರಿ ಇಲ್ಲ ಅಂದರೆ ನೀನು ಸತ್ತೋಗ್ತೀಯಾ, ನೀನು ಬದುಕಿರೋರ್ಗೂ ಓರಿ ಇರಬೇಕಪ್ಪ, ಹಳ್ಳಿ ಕಾರ್ ಕಟ್ಟಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದೌದು, ಅವರೇ ಹೆಸರುವಾಸಿ ಅವರು. ಐದು ವರ್ಷ ಆರು ವರ್ಷದಿಂದ ಒಂದು ಓರಿ ಕಟ್ಟಿದ್ರು, ಅದು ವಿಡಿಯೋ ಮಾಡಿದ್ದೆ ಫಸ್ಟು, ಭಾರಿ ಇತ್ತದು ವಿಡಿಯೋ కదా, గుర్తుందా?
ಹೌದು ಸಾರ್, ಹೌದೌದು ಹೌದು. ನಾನು ಕೊಟ್ಟಿದ್ದಿದ್ದೆ ಅಲ್ವಾ ಹೋದ ವರ್ಷ ಇಲ್ಲಿ ಇಲ್ಲೆಲ್ಲ ಮಾಡಿದ್ವಲ್ವ,
ಹಾಂ,
ఏ
ಹಿಂಗಾಗಿದೆ.
అది ఇప్పుడు కూడా వీడియో ఉంది మీది.
నీకు నంబర్ చెప్పేది వస్తుందా?
నాకు తెలీదు.
రాదు రాదు.
తెలుగులో ఎన్ని ఆవులు కడిచిండావు?
ఇది అరవై తొమ్మిది ఆవులు దాటింది. ఇప్పుడు కావచ్చా? ఏడ దాటిస్తే
ఎన్ని రూపాయలు తీసుకుంటావు?
ఐనూరు సేమావుకాయ ఎన్నూరు.
సీమాకు ఇడుస్తావా?
ఓ
ఇడొచ్చా?
ఏమో నా కడపత్రానికి ఇస్తాను.
సరి సరి. బాగా సాకిండవు,
ఓ సాక్తి.
బాగా సాకిండవు.
ఆ
ಹಿಂಗಾರು ಅಂತ రోమ్ రావాల ఎండకే బాగా సాకు. కాసులు వస్తే ఏమో కడపాత్రం చూసుకొని ఇచ్చేయి.
ఏ
దీని అమ్మ దీని అప్పుడు ఉండాడు నాతవా ఇస్తాను. ನೋಡಿ ಸರ್, ನಾನು
ఇదైదో కురాయి ఇప్పుడు
ಹಾಂ ಅದೇ.
ವೆಂಕಟೇಶಪ್ಪನಿಗೆ ನಾನು ಕೊಟ್ಟ ಮೇಲೆ ನನ್ನ ಮಾತು ಕೇಳಿಕೊಂಡು ಸುಮಾರು ಐದಾರು ಓರಿಗಳು ಸಾಕಿದ್ದಾನೆ ಸರ್.
ಹಾಂ ಅದೇ ಅದೇ.
ಪಾಪ ಬೆಳೆಸ್ಲಿ ಉಳಿಸ್ಲಿ, ಬಡವ ಚೆನ್ನಾಗಿರ್ಲಿ ಅಂತ ಬಿಟ್ಟು
how ಹೌದೌದು.
ముడుగోడ ముడుగో
ಆ ವೆಂಕಟರಮಣ ಸ್ವಾಮಿಗೆ ಜೈ ಹೇಳ್ತಾ, ಹಳ್ಳಿಕಾರ್ಗೆ ಜೈ
ಹಾಂ
ముడుగో
ಹೇಳ್ತಾ
ಹಾಂ
ముడుగోడ ముడుగోడ ముడుగో ముడుగోడ ముడుగో ఇవిడు
ನಾನು ನಮಸ್ಕಾರ ಆಗ್ತೀನಿ ಸರ್. ನೋಡಿ ಸರ್,
ಹಾಂ ಹಾಂ ನೋಡಿ ಅವ್ರು ಹೆಂಗೆ ಹೆಂಗೆ ಹೇಳಿದ್ರೆ ಹಂಗೆ ಕೇಳುತ್ತಲ್ಲ ಮಾತು.
ఎత్తుకున్నా ముడుగో. ఏపా
ಹಾಂ,
ನೋಡಿ
నా పెట్టి నా మాటలా
ಕೂತ್ಕೊ ಅಂದ್ರೆ ಕೂತ್ಕೊಬಿಡುತ್ತೆ.
ಆನಂದ ಭಾಷೆಗಳು ಬರ್ತಾ ಇದ್ದಾವೆ,
ಅದೇ ಅದೇ.
ಆನಂದ ಭಾಷೆಗಳು ಬರ್ತಾ ಇದ್ದಾವೆ.
ಹೌದೌದು.
ఓ నైనా.
ಇವನು ನೀ దగ్గరకు వచ్చేది పో ಅಂದ.
ಹಾಂ ಹಾಂ
నువ్వు రాకుండా వచ్చాక అయ్యేది పో ಅಂದೆ.
ಹಾಂ
ನನ್ನ ಹತ್ರ ಬಂದ, ಹಿಡ್ಕೊಂಡು ಬಂದ. ನೋಡಿ ಇವಾಗ ಅಳ್ತಾ ಇದ್ದಾನೆ.
ಹಾಂ ಅದೇ ಅದೇ.
బాగా బతుకో, బాగా బతుకు.
ಚೆನ್ನಾಗಿದೆ. ಹಾಂ.